ಹಾಸನ ಸ್ವಂತ ಊರು, ಆಂಧ್ರದಲ್ಲಿರೋದು. ಪಾಂಡಿಚೇರಿಲಿ ಬೇಕ್ರಿ ಮಾಡಿ ತುಂಬ ಲಾಸಾಗಿ ದುಡ್ಡು ಏನೂ ಇರಲಿಲ್ಲ. ಆಮೇಲೆ ಪಕ್ಕದ ಮನೆಯಲ್ಲಿ ಎರಡು ಸಾವಿರ ಇಸ್ಕೊಂಡು ಇಲ್ಲಿ ಬಂದು ಇಲ್ಲಿಗೆ ಐದು ಕಾಯಿ ಕಟ್ಟಿದ್ದೀವಿ. ಪಾಂಡಿಚೇರಿದು ಕ್ಲಿಯರ್ ಆಯಿತು.
ಹ್ಞೂ
ಕೊಡಬೇಕಾಗಿರೋರು ಸಲ ಕೊಟ್ಟಿದ್ದಾರೆ ದುಡ್ಡು.
ಹ್ಞೂ
ಚೀಟಿ ಒಂದು ಇಪ್ಪತ್ತು ಲಕ್ಷದ ಹಾಕಿದ್ದು.
ಹ್ಞೂ
ಅವನು ಹೋಗಿ ಆರು ತಿಂಗ್ ಮ ಕದ್ದೋಗಿದ್ದ. ನೆನ್ನಿಂದ ಫೋನ್ ಮಾಡ್ತಾಯಿದ್ದಾನೆ, ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಯಾರ್ಯಾರು?
ಚೀಟಿಯವನು ಹ್ಞೂ ಊರು ಬಿಟ್ಟೆ ಹೋಗಿದ್ದ, ಎಲ್ಲರಿಗೂ ಮೋಸ ಮಾಡಿ.
ಹ್ಞೂ ಕದ್ದೋಗಿದ್ರಾ?
ನಮಗೆ ಮಾತ್ರ ನಿನ್ನೆಯಿಂದ ಫೋನ್ ಮಾಡಿ ಹೇಳ್ತಾ ಇದ್ದಾನೆ, ನಿಮಗೆ ಕೊಡ್ತೀನಿ, ನಿಮ್ಮ ದುಡ್ಡು ತಿನ್ನಲ್ಲ ಅಂತವ. ನಿನ್ನೆಯಿಂದ ಬೆಳಗ್ಗೆಲೂ ಮಾಡಿದ್ದ, ಇಲ್ಲಿ ಬರಬೇಕಾದ್ರೂ ಹೊಸಕೋಟೆ ಹತ್ರ ಬಂದು ಅಲ್ಲೂ ಮಾಡಿದ್ದ.
ಹ್ಞೂ
ಆ ದುಡ್ಡು ಬಂದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಇದಕ್ಕೆ ಹಾಕ್ತೀನಿ, ಉಂಡಿಗೆ ಹಾಕ್ಬಿಟ್ಟು ಕಾಯಿ ಕಟ್ಬಿಟ್ಟು.
ಹಾಂ, ಓಕೆ. ಎಷ್ಟು ಲಕ್ಷ ಚೀಟಿ?
ಇಪ್ಪತ್ತು ಲಕ್ಷದ್ದು ಹದಿನೈದು ಲಕ್ಷಕ್ಕೆ ಎತ್ತಿದ್ದು ಅದು ಇನ್ನೂ ಬಂದಿಲ್ಲ.
ದುಡ್ಡು ವಾಪಸ್ ಬಂತಾ?
ಫೋನ್ ಮಾಡಿದ್ದಾನೆ ಐದು ಕಾಯಿಗೆ, ನಮಗೆ ಮಾಡಿದ್ದಾನೆ ಫೋನ್.
ಅವನೇ ಮಾಡಿದ್ದಾನೆ, ಕದ್ದೋಗಿದ್ದವನು.
ಹ್ಞೂ, ಅವನೇ ಮಾಡಿದ್ದ. ಹ್ಞೂ, ಕದ್ದೋಗಿದ್ದನು. ಊರು ಬಿಟ್ಟು ಎಲ್ಲ ದೊಡ್ಡ ದೊಡ್ಡವರೇ ಹಾಕಿದ್ರು, ಎಲ್ಲರಿಗೂ ಮೋಸ ಮಾಡಿಬಿಟ್ಟು ಕದ್ದೋಗಿದ್ದ. ಅವನ ಅವನ ಹೆಸರು ಶೇಖರಯ್ಯ ಅಂತೇಳಿ, ಪಲಮ್ನರಿಲಿರೋದು.
ಹ್ಞೂ
ಇವಾಗ ಅವನೇ ನೆನ್ನಿಂದ ಫೋನ್ ಮಾಡ್ತಾಯಿದ್ದಾನೆ, ಕೊಡ್ತೀನಿ ಬಂದು ಕೊಡ್ತೀನಿ ಅಂತೇಳಿ. ಬಂದಿದ್ದಕ್ಕೆ ಬೇಕ್ರಿ ಇವೆಲ್ಲನೂ ಮಾರಿ ಎಲ್ಲ ನಮಗೆ ದುಡ್ಡು ಅರ್ಧಕ್ಕರ್ಧ ಬಂತು.
ಓಕೆ
ಐದೈದು ಸಾವಿರ ರೂಪಾಯಿ ಹಾಕಿದ್ದೀವಿ ಉಂಡಿಗೆ, ಕಾಣಿಕೆ ಉಂಡಿಗೆ ಆವಾಗಲೇ ಹಾಕ್ಬಿಟ್ಟು.
ಕಾಣಿಕೆ ಉಂಡಿಗೆ ಹಾಕಿ.
ಇವತ್ತು ಕೂಡ ಐದು ಸಾವಿರದ ಒಂದು ರೂಪಾಯಿ ಹಾಕ್ತು, ಅದು ವ್ಯವಹಾರ ಆಯಿತು.
ಕಾಟೇರಮ್ಮನ. ಹ್ಞೂ
ಇವಾಗ ಇದೊಂದು ವ್ಯವಹಾರ ಚೀಟಿ ತೊಗೊಂಡಿದ್ದೀನಿ, ಅದೇನಾರು ಆದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಾಕಿ ಒಂದು ಮರಿಯ ಒಪ್ಪಿಸ್ಬಿಟ್ಟು, ಅದೇ ಶಾ ಚೀಟಿ ಅವನು ಕೊಟ್ಟರೆ ಹ್ಞೂ ಕೊಟ್ಟರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಉಂಡಿಗೆ ಹಾಕ್ಬಿಟ್ಟು ಒಂದು ಮರಿಯ ಒಪ್ಪಿಸ್ತೀನಿ ಅಂತೇಳಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಈಗೇನು ತೊಗೊಂಡಿದ್ದೀರಾ? ಓಕೆ, ಫುಲ್ ಅಮೌಂಟ್ ಕೊಡ್ತಾರೆ. ಹ್ಞೂ
ಅಲ್ಲಿ ಕೇಳ್ತೀನಿ ತಾಯಿ ನಮ್ಮವ್ವ ಏನು.
ಅಂದರೆ ಕಾಟೇರಮ್ಮನ ಶ ಕಾಟೇರಮ್ಮನ ಶಕ್ತಿ ಏನು ಅಂತ.
ಹ್ಞೂ, ನಾವು ಬರೋರಕ್ಕೆ ಬ ಇದೇ ಇಲ್ಲ. ಪಕ್ಕದ ಮನೆಯವ್ರ ಹತ್ರ ಎರಡು ಸಾವಿರ ಇಸ್ಕೊಂಡು ಬಂದಿದ್ದು.
ಹ್ಞೂ
ಇವಾಗ ನೆಮ್ಮದಿಯಾಗಿ ಚೆನ್ನಾಗಿ ದುಡ್ಡು ಮನೆ ಮನೆಯೂ ಕೂಡ ಕಟ್ತಾಯಿದ್ದೀವಿ. ಮನೆ ಕೂಡ ಕೆಲಸ ನಿಂತೋಗಿತ್ತು.
ಯಾವ ಊರಮ್ಮ?
ಪಲಮ್ನರಿ ಆಂಧ್ರ, ನಮ್ಮ ಸ್ವಂತ ಊರು ಹಾಸನ.
ಆಂಧ್ರನಾ? ಹಾಸನ.
ಹ್ಞೂ, ಅಲ್ಲಿರೋದು. ಹೋಗಿ ಮೂವತ್ತು ವರ್ಷ ಆಯಿತು ನಾವು. ಅದಕ್ಕೋಸ್ಕರ ಇಲ್ಲಿ ಇದರಲ್ಲಿ ನೋಡಿ ಬಂದು ಐದು ಕಾಯಿ ಕಟ್ಟಿದ್ದೀವಿ ಈ ಅಮಾವಾಸ್ಯೆಗೆ.
ಹ್ಞೂ
ಇನ್ನು ಒಂಬತ್ತು ಕಟ್ಟಿ ಕಟ್ಟೆ ಒಳಗಡೆ ದುಡ್ಡು ಕೊಡಬೇಕು ಅಂತೇಳಿ ಗೆ ಬೇಡ್ಕೊಂಡಿದ್ದೀನಿ.
ಹೆಂಗೆ ಗೊತ್ತಾಯ್ತು ನಿಮಗೆ ಕಾಟೇರಮ್ಮ?
ಫೋನು ಇದರಲ್ಲಿ ನಮ್ಮ ಮಗ ನೋಡ್ಬಿಟ್ಟು ಬಂದಿದ್ದು, ತುಂಬ ಕಷ್ಟದಲ್ಲೇ ಬಂದಿದ್ದು.
ಓಕೆ,
ಹ್ಞೂ, ಅದು ದುಡ್ಡಿಲ್ದಲೆ ಪಕ್ಕದ ಮನೆಯಲ್ಲಿ ಇಸ್ಕೊಂಡು ಬಂದು ಕಾಯಿ ಕಟ್ಟು ಒಂದು ವಾರಕ್ಕೆ ನಮಗೆ ತಾಯಿ ನಮ್ಮವ್ವ ಎಲ್ಲ ಕ್ಲಿಯರ್ ಆಯಿತು.
ಹಾಂ, ಸರಿ, ಒಳ್ಳೆಯದಾಗಲಿ.
ಹ್ಞೂ, ಎಲ್ಲ ಒಳ್ಳೇದಾಯಿತು. ಈಗ ಒಳ್ಳೇದಾಗಲಿ ಅಂತಲೇ ಬಂದು ನಾವು ಚೀಟಿ ಈಗ ಕೊಟ್ಟರೆ ನಮ್ಮ ಸತಿಯಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿ. ಈಗಲೇ ಕಾಣಿಕೆ ಹನ್ನೊಂದುವರೆ ಸಾವಿರ ಹಾಕಿದ್ದೀವಿ.
ಓಕೆ,
ಆದಂಗೆ ಕೆಲಸ ಆದಂಗೆ ಆದಂಗೆ ಇವತ್ತು ಕೂಡ ಹಾಕ್ತೆ, ಹೋದ ಶುಕ್ರವಾರನೂ ಕೂಡ ಹಾಕ್ತು.
ಆಗುತ್ತೆ.
ವಾರಕ್ಕೊಂದೊಂದು ನಮಗೆ ಕೆಲಸ ನಡೆಸ್ಕೊಡ್ತಾಯಿತ್ತು ತಾಯಿ ಕೊಟ್ಟಳು.
Thank you.
ಇದು wrightnews.